ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 9ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಡ್ವರ್ಬ್ಸ್ ಅಂದರೆ ಏನು ಅಂತ ಕಲಿಯೋಣ, ಸರಿನಾ? ಅಡ್ವರ್ಬ್ಗೆ ಕನ್ನಡದಲ್ಲಿ ಕ್ರಿಯಾವಿಶೇಷಣ ಅಂತ ಹೇಳ್ತೇವೆ. ಒಂದು ಕ್ರಿಯೆಯು ಯಾವಾಗ, ಎಲ್ಲಿ, ಹೇಗೆ, ಎಷ್ಟು ಬಾರಿ ಹಾಗೂ ಎಷ್ಟು ನಡೆಯಿತು ಅಂತ ತಿಳಿಸುವ ಪದಗಳೇ ಕ್ರಿಯಾವಿಶೇಷಣಗಳು. ಆಯ್ತಾ? ನೋಡಿ, ನಾಮಪದ ಉಂಟು. ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುವಂತಹ ಪದ ಅಡ್ಜೆಕ್ಟಿವ್, ಸರಿನಾ? ಹಿಂದಿನ ವಿಡಿಯೋದಲ್ಲಿ ಕ್ರಿಯಾಪದಗಳ ಬಗ್ಗೆ ಕಲ್ತ್ವಿ. ಕ್ರಿಯಾಪದದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡುವಂತಹ ಪದ ಅಡ್ವರ್ಬ್ ಅಷ್ಟೇ, ಸರಿನಾ? ಈಗ ಉದಾಹರಣೆಯನ್ನು ತಗೊಳ್ತಾ ಹೋಗ್ತೇನೆ. ಮೊದಲು ಅಡ್ವರ್ಬ್ಸ್ ಆಫ್ ಮ್ಯಾನರ್. ಅಡ್ವರ್ಬ್ಗಳಿದ್ದಾವಲ್ಲ, ಹಲವಾರು ರೀತಿಯಲ್ಲಿ ಇದ್ದಾವೆ ಅಥವಾ ಹಲವಾರು ರೀತಿಯ ಅಡ್ವರ್ಬ್ಗಳು ಇದ್ದಾವೆ. ಮೊದಲನೆಯದು ಅಡ್ವರ್ಬ್ಸ್ ಆಫ್ ಮ್ಯಾನರ್ ಅಂತ. ಇವು ಏನು ಹೇಳ್ತವೆ ಅಂದರೆ ಕ್ರಿಯೆ ಹೇಗೆ ಸಂಭವಿಸುತ್ತದೆ ಅಂತ. ಉದಾಹರಣೆಗೆ, ಮಗು ಶಾಂತವಾಗಿ ಮಲಗಿತು. ಇದನ್ನು ಇಂಗ್ಲಿಷ್ನಲ್ಲಿ the baby slept peacefully ಅಂತ ಹೇಳ್ತೇವೆ. ಇಂಗ್ಲಿಷ್ನ ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಮುಂದೆ ಕಲಿಯುತ್ತೇವೆ, ಆಯ್ತಾ? ಇಲ್ಲಿ ನೀವು ಏನು ಕಲಿಬೇಕು ಅಂದರೆ ಅಡ್ವರ್ಬ್ ಅಂದರೆ ಯಾವುದು ಅನ್ನೋದನ್ನು ಗುರುತಿಸಲಿಕ್ಕೆ, ಆಯ್ತಾ? ಈ ವಾಕ್ಯದಲ್ಲಿರುವಂತಹ ಕ್ರಿಯೆ ಯಾವುದು? ಮಲಗುವಂಥದ್ದು. ಮಗು ಮಲಗಿತು. ಹೇಗೆ ಮಲಗಿತು? ಶಾಂತವಾಗಿ ಮಲಗಿತು. ಶಾಂತವಾಗಿ ಅಂದರೆ ಪೀಸ್ಫುಲಿ. ಇದು ಅಡ್ವರ್ಬ್. ಇದು ಕ್ರಿಯೆ ಹೇಗೆ ನಡೆಯಿತು ಅಂತ ಹೇಳ್ತಾ ಇದೆ.
ಅಲ್ವಾ? ನೆಕ್ಸ್ಟ್, ಅವಳು ಬೇಗನೆ ಆಟದ ಮೈದಾನಕ್ಕೆ ಓಡಿದಳು. She ran quickly to the playground. ಇಲ್ಲಿ ಕ್ರಿಯೆ ಯಾವುದು? ಓಡುವಂಥದ್ದು. ಓಡಿದಳು, ಅವಳು ಓಡಿದಳು. ಹೇಗೆ ಓಡಿದಳು? ಬೇಗನೆ ಓಡಿದಳು, ಕ್ವಿಕ್ಲಿ. ಹಾಗಾಗಿ ಬೇಗನೆ ಅನ್ನುವಂಥದ್ದು ಅಡ್ವರ್ಬ್. ಕ್ರಿಯೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ಈ ಪದ, ಸರಿನಾ? ನೆಕ್ಸ್ಟ್, ಅವನು ಶಿಕ್ಷಕರೊಂದಿಗೆ ವಿನಯದಿಂದ ಮಾತನಾಡಿದನು. He spoke politely to the teacher. ಈ ವಾಕ್ಯದಲ್ಲಿರುವಂತಹ ಕ್ರಿಯೆ ಯಾವುದು? ಮಾತನಾಡುವಂಥದ್ದು. ಅವನು ಮಾತನಾಡಿದನು. ಹೇಗೆ? ವಿನಯದಿಂದ, ಪೊಲೈಟ್ಲಿ. ಹಾಗಾಗಿ ಪೊಲೈಟ್ಲಿ, ವಿನಯದಿಂದ ಅನ್ನುವಂಥದ್ದು ಅಡ್ವರ್ಬ್. ಕ್ರಿಯೆ ಹೇಗೆ ಆಯಿತು ಅಂತ ಈ ಪದ ಹೇಳ್ತಾ ಇದೆ, ಸರಿ ಅಲ್ವಾ? Next, adverbs of time. ಕ್ರಿಯೆ ಯಾವಾಗ ಸಂಭವಿಸುತ್ತದೆ ಅನ್ನೋದನ್ನು ಇದು ಹೇಳ್ತದೆ. ಉದಾಹರಣೆಗೆ, ನಾನು ನನ್ನ ಮನೆ ಕೆಲಸವನ್ನು ನಂತರ ಮಾಡುತ್ತೇನೆ. I do my work ಅಥವಾ ಹೋಮ್ವರ್ಕ್ ಲೇಟರ್. ಆಯ್ತಾ? ಇಲ್ಲಿ ಕ್ರಿಯೆ ಯಾವುದು? ಮಾಡುವಂಥದ್ದು. ನಾನು ಮಾಡುತ್ತೇನೆ. ಯಾವಾಗ? ನಂತರ. ಕ್ರಿಯೆಯನ್ನು ನಂತರ ಮಾಡುತ್ತೇನೆ, ಲೇಟರ್. ಹಾಗಾಗಿ ಈ ನಂತರ, ಲೇಟರ್ ಅನ್ನುವಂಥದ್ದು ಅಡ್ವರ್ಬ್. ಇದು ಯಾವಾಗ ಕ್ರಿಯೆ ನಡೆಯುತ್ತದೆ ಅನ್ನುವಂಥದ್ದನ್ನು ಹೇಳ್ತದೆ, ಸರಿನಾ? ನೆಕ್ಸ್ಟ್, ನಾವು ನಿನ್ನೆ ಭೇಟಿಯಾದೆವು. We met yesterday. ಈ ವಾಕ್ಯದಲ್ಲಿರುವಂತಹ ಕ್ರಿಯೆ, ಕ್ರಿಯಾಪದ ಭೇಟಿಯಾಗುವಂಥದ್ದು. ನಾವು ಭೇಟಿಯಾದೆವು. ಯಾವಾಗ? ನಿನ್ನೆ, ಯೆಸ್ಟರ್ಡೇ. ನಿನ್ನೆ, ಯೆಸ್ಟರ್ಡೇ ಅನ್ನುವಂಥದ್ದು ಅಡ್ವರ್ಬ್. ಯಾಕಂದ್ರೆ ಕ್ರಿಯೆ ಯಾವಾಗ ನಡೆಯಿತು ಅಂತ ಇದು ಹೇಳ್ತಾ ಇದೆ, ನಿನ್ನೆ ಅನ್ನುವಂತಹ ಪದ, ಸರಿನಾ? ನೆಕ್ಸ್ಟ್, ಈಗ ತಾನೇ ಗಂಟೆ ಬಾರಿಸಿತು. The bell rang just now.
ಈ ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಬಾರಿಸು ಅನ್ನುವಂಥದ್ದು. ಗಂಟೆ ಬಾರಿಸಿತು. ಯಾವಾಗ? ಈಗ ತಾನೆ, ಜಸ್ಟ್ now. ಹಾಗಾಗಿ ಜಸ್ಟ್ now ಅನ್ನುವಂಥದ್ದು ಅಡ್ವರ್ಬ್. ಯಾಕಂದ್ರೆ ಗಂಟೆ ಯಾವಾಗ ಬಾರಿಸಿತು ಅಂತ ಈ ಪದಗಳು ಹೇಳ್ತಾ ಇವೆ. ಸರಿನಾ? Next, adverbs of place. ಇವು ಕ್ರಿಯೆ ಎಲ್ಲಿ ಸಂಭವಿಸುತ್ತದೆ ಅನ್ನುವುದನ್ನು ಹೇಳ್ತದೆ. ಉದಾಹರಣೆಗೆ, ಮಕ್ಕಳು ಹೊರಗೆ ಆಟವಾಡುತ್ತಿದ್ದಾರೆ. The children are playing outside. ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಆಟವಾಡು ಅಂತ. ಮಕ್ಕಳು ಆಟವಾಡುತ್ತಿದ್ದಾರೆ. ಎಲ್ಲಿ? ಹೊರಗೆ, ಔಟ್ಸೈಡ್. ಹಾಗಾಗಿ ಔಟ್ಸೈಡ್ ಅನ್ನುವಂತಹ ಪದ ಅಡ್ವರ್ಬ್. ಕ್ರಿಯೆ ಎಲ್ಲಿ ನಡೆಯುತ್ತಿದೆ ಅಂತ ಈ ಪದ ಹೇಳ್ತಾ ಇದೆ. ಸರಿನಾ? ನೆಕ್ಸ್ಟ್, ಮೇಲಿನ ಮಹಡಿಯಲ್ಲಿ ನಿಮ್ಮ ಬೂಟುಗಳನ್ನು ಹುಡುಕಿ. Look for your shoes upstairs. ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಹುಡುಕು ಅಂತ. ನೀವು ಹುಡುಕಿ ಅಂತ. ಎಲ್ಲಿ? ಮೇಲಿನ ಮಹಡಿಯಲ್ಲಿ, ಅಪ್ಸ್ಟೇರ್ಸ್. ಇದು ಅಡ್ವರ್ಬ್, ಮೇಲಿನ ಮಹಡಿಯಲ್ಲಿ ಅಂತ. ಕ್ರಿಯೆಯನ್ನು ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಈ ಪದ ಹೇಳ್ತಾ ಇದೆ. ಹಾಗಾಗಿ ಇದು ಅಡ್ವರ್ಬ್. ನೆಕ್ಸ್ಟ್, ಅವಳು ಇಲ್ಲಿ ಕಾಯುತ್ತಿದ್ದಾಳೆ. She is waiting here. ಕಾಯುವಂಥದ್ದು ಕ್ರಿಯೆ. ಅವಳು ಕಾಯುತ್ತಿದ್ದಾಳೆ. ಎಲ್ಲಿ? ಇಲ್ಲಿ, ಹಿಯರ್. ಹಾಗಾಗಿ ಹಿಯರ್, ಇಲ್ಲಿ ಅನ್ನುವಂಥದ್ದು ಅಡ್ವರ್ಬ್. ಕ್ರಿಯೆ ಎಲ್ಲಿ ನಡೆಯುತ್ತಾ ಇದೆ ಅನ್ನುವಂಥದ್ದನ್ನು ಈ ಪದ ಹೇಳ್ತಾ ಇದೆ. ಸರಿ ಅಲ್ವಾ? ಹಾಗಾಗಿ ಇಲ್ಲಿ here adverb. Next, adverbs of frequency. ಇವು ಕ್ರಿಯೆ ಎಷ್ಟು ಬಾರಿ ಸಂಭವಿಸುತ್ತದೆ ಅನ್ನೋದನ್ನು ಹೇಳ್ತವೆ. ಉದಾಹರಣೆಗೆ, ನಾನು ಯಾವಾಗಲೂ ನನ್ನ ಹಲ್ಲುಜ್ಜುತ್ತೇನೆ. I always brush my teeth. ಈ ವಾಕ್ಯದಲ್ಲಿರುವಂತಹ ಕ್ರಿಯೆ ಉಜ್ಜುವಂಥದ್ದು. ನಾನು ಉಜ್ಜುತ್ತೇನೆ. ಎಷ್ಟು ಬಾರಿ? ಯಾವಾಗಲೂ, ಯಾವಾಗಲೂ ಉಜ್ಜುತ್ತೇನೆ, ಆಲ್ವೇಸ್.
ಇಲ್ಲಿ ಕ್ರಿಯೆ ಎಷ್ಟು ಬಾರಿ ನಡೆಯುತ್ತಾ ಇದೆ ಅಂತ ಈ ಪದ ಹೇಳ್ತಾ ಇದೆ. ಹಾಗಾಗಿ ಇದು ಅಡ್ವರ್ಬ್, ಇದು ಅಡ್ವರ್ಬ್. ಆಯ್ತಾ? ನೆಕ್ಸ್ಟ್, ಅವನು ಎಂದಿಗೂ ತರಕಾರಿ ತಿನ್ನುವುದಿಲ್ಲ. He never eats vegetables. ತಿನ್ನುವಂಥದ್ದು ವಾಕ್ಯದಲ್ಲಿರುವಂತಹ ಕ್ರಿಯೆ. ಅವನು ತಿನ್ನುವುದಿಲ್ಲ. ಯಾವಾಗ? ಎಂದಿಗೂ ತಿನ್ನುವುದಿಲ್ಲ. ಎಂದಿಗೂ ಅಂದರೆ ನೆವರ್, ಎಂದಿಗೂ ಇಲ್ಲ ಅಂದರೆ ನೆವರ್. ಇದು ಅಡ್ವರ್ಬ್, ಯಾಕಂದರೆ ಇದು ಹೇಳ್ತಾ ಇದೆ ಕ್ರಿಯೆ ಎಷ್ಟು ಬಾರಿ ಸಂಭವಿಸುತ್ತದೆ ಅಂತ. ಸರಿನಾ? ನೆಕ್ಸ್ಟ್, ನಾವು ಆಗಾಗ್ಗೆ ಉದ್ಯಾನವನಕ್ಕೆ ಹೋಗುತ್ತೇವೆ. We often go to the park. ಇಲ್ಲಿ ಹೋಗುವಂಥದ್ದು ಕ್ರಿಯೆ. ನಾವು ಹೋಗುತ್ತೇವೆ. ಎಷ್ಟು ಬಾರಿ? ಆಗಾಗ್ಗೆ, ಆಫನ್. ಇದು ಅಡ್ವರ್ಬ್. ಆಯ್ತಾ? ಕ್ರಿಯೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುವಂತಹ ಪದ ಅಡ್ವರ್ಬ್ ಅಷ್ಟೆ. ಸರಿನಾ? Next, adverbs of degree. ಇವು ಏನು ಹೇಳ್ತವೆ ಅಂದರೆ ಕ್ರಿಯೆ ಎಷ್ಟು ಸಂಭವಿಸುತ್ತದೆ ಅಂತ. ಉದಾಹರಣೆಗೆ, ನೀರು ತುಂಬ ತಂಪಾಗಿದೆ. The water is very cold. ವಾಕ್ಯದಲ್ಲಿರುವಂತಹ ಕ್ರಿಯೆ ಯಾವುದು, ಕ್ರಿಯಾಪದ ಯಾವುದು? ಇರುವಂಥದ್ದು. ನೋಡಿ, ಕನ್ಫ್ಯೂಸ್ ಆಗಬೇಡಿ. ನೀರು ತುಂಬ ತಂಪಾಗಿ ಇದೆ, ಇರುವಂಥದ್ದೇ ಕ್ರಿಯೆ ಇಲ್ಲಿ. ಆಯ್ತಾ? ಹೇಗಿದೆ? ತಂಪಾಗಿದೆ. ಎಷ್ಟು ತಂಪಾಗಿದೆ? ತುಂಬಾ ತಂಪಾಗಿದೆ. ತುಂಬಾ, ವೆರಿ ಅನ್ನುವಂಥದ್ದು ಅಡ್ವರ್ಬ್. ಆಯ್ತಾ? ನೆಕ್ಸ್ಟ್, ಅವನಿಗೆ ಆಟವಾಡಲು ತುಂಬಾ ಆಯಾಸವಾಗಿದೆ. He is too tired to play. ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಆಟವಾಡು ಅಂತ. ಅವನಿಗೆ ಆಟ ಆಡಲಿಕ್ಕೆ ಆಯಾಸವಾಗಿದೆ. ಇಲ್ಲಿ ಆಯಾಸ ಅನ್ನುವಂಥದ್ದು ಅಡ್ಜೆಕ್ಟಿವ್. ಆಯ್ತಾ? ಅವನಿಗೆ ಆಯಾಸ ಆಗಿದೆ, ಆಯಾಸವಾಗಿದೆ, ಆಯಾಸವಾಗಿ, ಆಯಾಸ ಅನ್ನುವಂಥದ್ದು ಅಡ್ಜೆಕ್ಟಿವ್. ಎಷ್ಟು ಆಯಾಸವಾಗಿದೆ? ತುಂಬಾ ಆಯಾಸವಾಗಿದೆ. ತುಂಬಾ ಅಂದರೆ ಟು, ಇದು ಅಡ್ವರ್ಬ್.
ಆಯ್ತಾ? ನೆಕ್ಸ್ಟ್, ಅವಳು ಚಿತ್ರ ಬಿಡಿಸುವುದನ್ನು ಬಹುತೇಕ ಮುಗಿಸಿದ್ದಾಳೆ. She is almost finished with her drawing. ಇಲ್ಲಿ ಬಹುತೇಕ ಅಂದರೆ ಆಲ್ಮೋಸ್ಟ್. ಆಯ್ತಾ? ಇದು ಅಡ್ವರ್ಬ್. ಎಷ್ಟು ಮುಗಿಸಿದ್ದಾಳೆ? ಕ್ರಿಯೆ ಎಷ್ಟು ಸಂಭವಿಸಿದೆ? ಎಷ್ಟು ಮುಗಿಸಿದ್ದಾಳೆ? ಬಹುತೇಕ ಮುಗಿಸಿದ್ದಾಳೆ, ಆಲ್ಮೋಸ್ಟ್ ಫಿನಿಶ್ಡ್. ಹಾಗಾಗಿ ಬಹುತೇಕ ಅನ್ನುವಂಥದ್ದು ಅಡ್ವರ್ಬ್. ಸರಿನಾ? ಈಗ ಕೆಲವೊಮ್ಮೆ ಇವು ಅಂದರೆ ಕ್ರಿಯಾ ವಿಶೇಷಣಗಳು, ಅಡ್ವರ್ಬ್ಸ್. ಕೆಲವೊಮ್ಮೆ ಇವು ನಾಮವಿಶೇಷಣಗಳ ಬಗ್ಗೆ, ಇತರ ಕ್ರಿಯಾ ವಿಶೇಷಣಗಳ ಬಗ್ಗೆ ಅಥವಾ ಸಂಪೂರ್ಣ ವಾಕ್ಯದ ಬಗ್ಗೆ ಮಾಹಿತಿ ಕೂಡ ಕೊಡಬಹುದು. ಸರಿನಾ? ಉದಾಹರಣೆ ನೋಡೋಣ. ಮೊದಲು ಕ್ರಿಯಾಪದಗಳ ಜೊತೆ ಅಡ್ವರ್ಬ್ಸ್ ಬರಬಹುದು. ಉದಾಹರಣೆಗೆ, ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ಚಲಿಸಿ ಅಂದರೆ ಗೋ ಕ್ರಿಯಾಪದ, ಇದರ ಜೊತೆ ಸ್ಲೋ ಅನ್ನುವಂತಹ ಪದ ಬಂದಿದೆ, ನಿಧಾನವಾಗಿ ಅಂತ. ಹೇಗೆ ಚಲಿಸಬೇಕು? ನಿಧಾನವಾಗಿ ಚಲಿಸಬೇಕು. ನಿಧಾನವಾಗಿ ಅನ್ನುವಂಥದ್ದು ಅಡ್ವರ್ಬ್. ಇದರ ಬಗ್ಗೆ ನಾವು ಇಲ್ಲಿಯ ತನಕ ಕಲಿತಾ ಬಂದಿದ್ದು ಕ್ರಿಯಾಪದಗಳ ಜೊತೆ ಬಳಸಲಿಕ್ಕೆ ಅಲ್ವಾ? ಸ್ಲೋ, ನಿಧಾನವಾಗಿ ಅನ್ನುವಂಥದ್ದು ಅಡ್ವರ್ಬ್. ಬೇಗನೆ ಮಾತಾಡಿ, ಟಾಕ್ ಫಾಸ್ಟ್. ಮಾತಾಡಿ ಕ್ರಿಯಾಪದ. ಹೇಗೆ ಮಾತಾಡಬೇಕು? ಬೇಗನೆ, ಫಾಸ್ಟ್. ಇದು ಅಡ್ವರ್ಬ್. ಸುಮಧುರವಾಗಿ ಹಾಡಿ, ಸಿಂಗ್ ಮೆಲೋಡಿಯಸ್ಲಿ. ಸಿಂಗ್ ಅಂದರೆ ಹಾಡಿ. ಹೇಗೆ ಹಾಡಬೇಕು? ಸುಮಧುರವಾಗಿ, ಮೆಲೋಡಿಯಸ್ಲಿ. ಮೆಲೋಡಿಯಸ್ಲಿ ಅನ್ನುವಂಥದ್ದು ಅಡ್ವರ್ಬ್. ಸರಿನಾ? ಸದ್ದಿಲ್ಲದೆ ಕುಳಿತುಕೊಳ್ಳಿ, ಸಿಟ್ ಕ್ವೈಟ್ಲಿ. ಸಿಟ್ ಅಂದರೆ ಕುಳಿತುಕೊಳ್ಳಿ, ಕ್ರಿಯಾಪದ. ಹೇಗೆ ಕುಳಿತುಕೊಳ್ಳಬೇಕು? ಸದ್ದಿಲ್ಲದೆ, ಕ್ವಯಟ್ಲಿ. ಹಾಗಾಗಿ ಕ್ವಯಟ್ಲಿ ಅನ್ನುವಂಥದ್ದು ಅಡ್ವರ್ಬ್. ಆಯ್ತಾ? ನೆಕ್ಸ್ಟ್, ನಾಮವಿಶೇಷಣಗಳ ಜೊತೆ ಕೂಡ ನಾವು ಅಡ್ವರ್ಬ್ಸ್ ಅನ್ನು ಬಳಸ್ತೇವೆ. ಉದಾಹರಣೆಗೆ, ಎತ್ತರದ ಮರ, ಟಾಲ್ ಟ್ರೀ. ಎತ್ತರದ ಅಂದರೆ ಟಾಲ್, ಮರ ಅಂದರೆ ಟ್ರೀ. ಮರ ನಾಮಪದ, ಟಾಲ್ ಎತ್ತರದ, ಇದು ಎಜೆಕ್ಟಿವ್.
ತುಂಬಾ ಎತ್ತರದ ಮರ, ವೆರಿ ಟಾಲ್ ಟ್ರೀ. ಇಲ್ಲಿ ವೆರಿ ಅಂದರೆ ತುಂಬ, ವೆರಿ ಅಂದರೆ ತುಂಬ. ಇದು ಎಷ್ಟು ಎತ್ತರ ಇದೆ ಮರ ಅಂತ ಹೇಳ್ತಾ ಇದೆ. ಸ್ವಲ್ಪ ಎತ್ತರನ, ತುಂಬಾ ಎತ್ತರನ ಅಂತ. ತುಂಬಾ ಎತ್ತರವಾಗಿದೆ. ಈ ತುಂಬಾ ಅನ್ನುವಂಥದ್ದು ಅಡ್ವರ್ಬ್. ಇಲ್ಲಿ ಬರೀ ಎತ್ತರ ಅಲ್ಲ, ತುಂಬಾ ಎತ್ತರ. ಎಜೆಕ್ಟಿವ್ ಉಂಟಲ್ಲ ಎತ್ತರದ ಅಂತ, ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇದೆ ತುಂಬಾ ಅಂತ, ಸರಿನಾ? ಸೊ ಈ ತುಂಬಾ ವೆರಿ ಅನ್ನುವಂಥದ್ದು ಅಡ್ವರ್ಬ್. ಅವನು ನೋವಿನಲ್ಲಿದ್ದಾನೆ, he is in pain. ಆಯ್ತಾ? ಅವನು ಪ್ರೋನೌನ್, ಅವನು ಪ್ರೋನೌನ್, ನೋವಿನಲ್ಲಿ ಅಂದರೆ ಇನ್ ಪೇನ್, ಸರಿನಾ? ಇದರ ಬಗ್ಗೆ ನೀವು ಹೆಚ್ಚು ತಲೆಬಿಸಿ ಮಾಡಬೇಡಿ. ಈಗ ಅವನು ತೀವ್ರ ನೋವಿನಲ್ಲಿ ಇದ್ದಾನೆ, he is in severe pain. Severe ಅಂದರೆ ತೀವ್ರ, ಸಿವಿಯರ್ ಅಂದರೆ ತೀವ್ರ, ಇದು ಅಡ್ವರ್ಬ್. ಯಾಕಂದ್ರೆ ಪೇನ್ ಅಂದರೆ ನೋವು ಅಂತ. ಅವನು ಹೇಗಿದ್ದಾನೆ? ಅವನು ನೋವಿನಲ್ಲಿ ಇದ್ದಾನೆ, ಇದು ಎಜೆಕ್ಟಿವ್. ಆಯ್ತಾ? ಬರೀ ನೋವಿನಲ್ಲಿದ್ದಾನ ಅಂದ್ರೆ ಸ್ವಲ್ಪ ನೋವಿನಲ್ಲಿದ್ದಾನ, ತುಂಬ ನೋವಿನಲ್ಲಿದ್ದಾನ, ತೀವ್ರ ನೋವಿನಲ್ಲಿದ್ದಾನೆ. ಹಾಗಾಗಿ ತೀವ್ರ ಅನ್ನುವಂಥದ್ದು ಅಡ್ವರ್ಬ್, ಸರಿನಾ? ನೆಕ್ಸ್ಟ್, ಕ್ರಿಯಾ ವಿಶೇಷಣಗಳ ಜೊತೆ ಕ್ರಿಯಾ ವಿಶೇಷಣಗಳನ್ನು ಬಳಸ್ತೇವೆ. ಉದಾಹರಣೆಗೆ, ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ಗೋ ಅಂದರೆ ಚಲಿಸಿ, ಹೋಗು, ಇದು ಕ್ರಿಯಾಪದ. ನಿಧಾನವಾಗಿ ಅಂದರೆ ಸ್ಲೋ, ಇದು ಕ್ರಿಯಾ ವಿಶೇಷಣ, ಅಡ್ವರ್ಬ್. ಆಯ್ತಾ? ಸ್ವಲ್ಪ ನಿಧಾನವಾಗಿ ಚಲಿಸಿ, ಗೋ ಅ ಲಿಟಲ್ ಸ್ಲೋವರ್. ನೋಡಿ, ಚಲಿಸಿ ಅಂದರೆ ಗೋ ಕ್ರಿಯಾಪದ, ನಿಧಾನವಾಗಿ ಅಂದರೆ ಸ್ಲೋವರ್ ಇಲ್ಲಿ, ಇದು ಅಡ್ವರ್ಬ್. ಎಷ್ಟು ನಿಧಾನವಾಗಿ? ಸ್ವಲ್ಪ ನಿಧಾನವಾಗಿ, ಅ ಲಿಟಲ್, ಇದು ಅಡ್ವರ್ಬ್, ಇದು ಅಡ್ವರ್ಬ್, ಇದು ಅಡ್ವರ್ಬ್. ಅಡ್ವರ್ಬ್ನ ಜೊತೆ ಅಡ್ವರ್ಬ್ ಅನ್ನು ಬಳಸುತ್ತೇವೆ. ಆಯ್ತಾ? ನೆಕ್ಸ್ಟ್, ಬೇಗನೆ ಮಾತಾಡಿ, ಟಾಕ್ ಫಾಸ್ಟ್. ಬೇಗನೆ ಅಂದರೆ ಫಾಸ್ಟ್, ಮಾತಾಡಿ ಅಂದರೆ ಟಾಕ್. ಬೇಗನೆ ಅಡ್ವರ್ಬ್, ಮಾತಾಡಿ ವರ್ಬ್.
ತುಂಬ ಬೇಗನೆ ಮಾತಾಡಿ. Talk too fast. Talk ಅಂದರೆ ಮಾತಾಡಿ, ವರ್ಬ್. ಫಾಸ್ಟ್ ಅಂದರೆ ಬೇಗನೆ, ಅಡ್ವರ್ಬ್. ಎಷ್ಟು ಫಾಸ್ಟ್, ಎಷ್ಟು ಬೇಗನೆ? ತುಂಬ ಬೇಗನೆ, ಟೂ ಫಾಸ್ಟ್. ಟೂ ಅನ್ನುವಂಥದ್ದು ಅಡ್ವರ್ಬ್. ಇದು ಅಡ್ವರ್ಬ್, ಇದು ಅಡ್ವರ್ಬ್. ಸರಿನಾ? ಸೊ ಕ್ರಿಯಾ ವಿಶೇಷಣಗಳ ಜೊತೆ ಕ್ರಿಯಾ ವಿಶೇಷಣಗಳನ್ನೂ ಬಳಸ್ತೇವೆ. ಆಯ್ತಾ? ನೆಕ್ಸ್ಟ್, ವಾಕ್ಯಗಳ ಜೊತೆ. ಅದೃಷ್ಟವಶಾತ್ ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು. Fortunately we got there in time. ನಾವು ಅಲ್ಲಿಗೆ ಹೋದೆವು, ನಾವು ಅಲ್ಲಿಗೆ ಹೋದೆವು ಸಮಯಕ್ಕೆ. ಹೇಗೆ ಹೋದೆವು? ಅದೃಷ್ಟವಶಾತ್ ಹೋದೆವು, ಫಾರ್ಚುನೇಟ್ಲಿ. ನಾವು ಹೇಗೆ ಹೋದೆವು ಅನ್ನುವಂಥದ್ದನ್ನು ಈ ಒಂದು ಪದ ಹೇಳ್ತಾ ಇದೆ, ಅದೃಷ್ಟವಶಾತ್ ಅಂತ, ಫಾರ್ಚುನೇಟ್ಲಿ ಅಂತ. ಹಾಗಾಗಿ ಫಾರ್ಚುನೇಟ್ಲಿ ಅನ್ನುವಂಥದ್ದು ಅಡ್ವರ್ಬ್. ಇಡೀ ವಾಕ್ಯದ ಜೊತೆ ಬಳಸುತ್ತೇವೆ. ಸರಿನಾ? ಸೊ ಇವಿಷ್ಟನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು ಅಡ್ವರ್ಬ್ಗಳ ಬಗ್ಗೆ. ಆಯ್ತಾ? ಈಗ ನಿಮಗೆ ಎಕ್ಸಸೈಸ್. ಈ ನಾಲ್ಕು ವಾಕ್ಯಗಳನ್ನು ಪಾಸ್ ಮಾಡಿ ನೋಡಿ, ಇವುಗಳಲ್ಲಿ ಅಡ್ವರ್ಬ್ಸ್ ಯಾವುದೆಲ್ಲ ಅಂತ ಗುರುತಿಸಿ ಕಮೆಂಟ್ ಮಾಡಿ. ಅದಾದ ಮೇಲೆ ಈ ನಾಲ್ಕು ವಾಕ್ಯಗಳನ್ನು ನೋಡಿ, ಇವುಗಳಲ್ಲಿ ಇರುವಂತಹ ಅಡ್ವರ್ಬ್ಸ್ಗಳನ್ನು ಗುರುತಿಸಿ ಆಮೇಲೆ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.